ನೇಪಾಳದಲ್ಲಿ ಮತ್ತೆ ರಾಜಾಡಳಿತಕ್ಕಾಗಿ ಕೂಗು, ರಾಜ ಮರಳಿ ಬಾ, ದೇಶವನ್ನ ರಕ್ಷಿಸು ಎಂಬ ಘೋಷಣೆ. ಮತ್ತೆ ಹಿಂದೂ ರಾಷ್ಟ್ರವೆಂಬ ಗತ ವೈಭವ ಪಡೆಯುವುದೇ ನೇಪಾಳ. ನೇಪಾಳದಲ್ಲಿ ರಾಜಾಡಳಿತವನ್ನ ಪುನಃಸ್ಥಾಪಿಸುವ ಕೂಗುಗಳು ಜೋರಾಗಿ ಕೇಳಿ ಬರ್ತಾ ಇವೆ. ರಾಜ ಮರಳಿ ಬಾ ಎಂಬ ಅಭಿಯಾನವೇ ಅಲ್ಲಿ ಆರಂಭಗೊಂಡಿದ್ದು, ರಾಜ ಮನೆತನದ ಸಾವಿರಾರು ಬೆಂಬಲಿಗರು ನೇಪಾಳದಲ್ಲಿ ಮತ್ತೆ ರಾಜಪ್ರಭುತ್ವ ಸ್ಥಾಪಿಸಲು, ಹಿಂದೂ ರಾಷ್ಟ್ರ ಎಂಬ ನೇಪಾಳದ ಗತ ವೈಭವವನ್ನ ಮರಳಿಸಲು ಟೊಂಕ ಕಟ್ಟಿದ್ದಾರೆ. ಮೇ 28, 2008ರಂದು ಅಂತರ್ಯುದ್ಧದ ಕಾರಣದಿಂದ ನೇಪಾಳವು ಆಗ ರಾಜನಾಗಿದ್ದ ಜ್ಞಾನೇಂದ್ರ ಶಾ ಅವರನ್ನ ಪಟ್ಟದಿಂದ ಕೆಳಗಿಳಿಸಿ 239 ವರ್ಷಗಳಷ್ಟು ಹಳೆಯದಾದ ಹಿಂದೂ ರಾಜಪ್ರಭುತ್ವಕ್ಕೆ ತಿಲಾಂಜಲಿ ಇಟ್ಟಿತ್ತು. ಈ ಮೂಲಕ ಹಿಂದೂ ಬಹುಸಂಖ್ಯಾತ ರಾಷ್ಟ್ರವೊಂದು ಫೆಡರಲ್ ಜಾತ್ಯತೀತ ಗಣರಾಜ್ಯವಾಗಿ ಮರುಜನ್ಮ ಪಡೆಯಿತು. ಆದರೆ ನಂತರ ಅಧಿಕಾರಕ್ಕೆ ಬಂದ ಪಕ್ಷಗಳು ಭ್ರಷ್ಟಾಚಾರ, ದುರಾಡಳಿತದಿಂದ ನೇಪಾಳವನ್ನ ಜರ್ಜರಿತಗೊಳಿಸಿವೆ. ಹೀಗಾಗಿ ಮತ್ತೆ ಜ್ಞಾನೇಂದ್ರ ಶಾ ಅಧಿಕಾರಕ್ಕೆ ಬರಬೇಕು ಎಂದು ಚಳವಳಿ ಆರಂಭಿಸಲಾಗಿದೆ. ಇತ್ತೀಚೆಗೆ ರಾಜ ಮರಳಿ ಬಾ, ದೇಶವನ್ನ ರಕ್ಷಿಸು ಎಂಬ ಘೋಷಣೆಯನ್ನ ಕೂಗುತ್ತಾ ಸಾವಿರಾರು ಮಂದಿ ಆಂದೋಲನವನ್ನ ನಡೆಸಿದ್ದಾರೆ.